ಜನ್ಯ ಇಂದ್ರಿಯಜನ್ಯ ವ್ಯವಹಾರಗಳು ಯಾವ ಅವಸ್ಥೆಯೊಳಗ ನಡೀತಾವ್ರಲ್ಲ ಅದಕ್ಕೆ ಜಾಗರಣ ಜಾಗರಣ ಅಂತ ಹೇಳ್ಕೊಂಡು ಬರ್ತಾರ. ಈ ಜಾಗರಣಗಳು ಏನಪ್ಪಾ ಅಂತ ಹೇಳಿದ್ರೆ ಆ ನಲವತ್ತೆರಡು ತತ್ವಗಳಿಂದ ಇಲ್ಲಿ ವ್ಯವಹಾರ ನಡೀತೈತಿ. ಅವನ್ನ ಏನಪ್ಪಾ ಅಂತ ನಲವತ್ತೆರಡು ತತ್ವಗಳನ್ನ ಇಲ್ಲಿ ಮೂರು ಭಾಗ ಮಾಡ್ತಾರ. ಏನಪ್ಪಾ ಅಂತಂದ್ರ ಆಧ್ಯಾತ್ಮ, ಅಧಿದೈವ, ಅಧಿಭೂತಗಳು ಅಂತ ಹೇಳಿ ಮೂರ ಪ್ರಕಾರ ಮಾಡ್ಕೊಂಡು ಬರ್ತಾರ. ಆಧ್ಯಾತ್ಮ ಅಂತಂದ್ರ ಇಲ್ಲಿ ಇಂದ್ರಿಯಗಳು, ಅಧಿದೈವ ಅಂತಂದ್ರ ಆ ಇಂದ್ರಿಯಗಳಿಗೆ ಆ ಆಧಾರವಾಗಿರ್ತಕ್ಕಂಥ ದೇವತೆಗಳು, ಮುಂದ ಆ ಇಂದ್ರಿಯಗಳಿಗೆ ಇರ್ತಕ್ಕಂಥ ವಿಷಯಗಳು, ಅವಕ್ಕೆ ವಿಷಯಗಳಿಗೆ ಏನಪ್ಪಾ ಅಂತ ಕೇಳಿದ್ರೆ ಅಧಿಭೂತಗಳು ಅಂತ ಹೇಳಿ ಹೇಳ್ಕೊಂಡು ಬರ್ತಾರ. ಇಲ್ಲಿ ಮೊದಲನೇ ಮೊದಲನೇದಾಗಿ ಏನಪ್ಪಾ ಅಂತ ಕೇಳಿದ್ರ ಆ ಆಧ್ಯಾತ್ಮಗಳೊಳಗ ಜ್ಞಾನೇಂದ್ರಿಯಗಳು, ಆ ಶ್ರೋತ್ರ, ಆ ತ್ವಚ, ನೇತ್ರ, ಆ ಜೀವಗ್ರಹಣ ಅಂತಕ್ಕಂಥ ಈ ಜ್ಞಾನೇಂದ್ರಿಯಗಳಿಗೆ ಇಲ್ಲಿ ಐದು ದೇವತೆಗಳು ಬರ್ತಾವ. ಈಗ ಸ್ತೋತ್ರಕ್ಕೆ ಯಾರಪ್ಪ ಅಂತ ಹೇಳಿದ್ರ ಆ ದಿಕ್ಪಾಲಕರು ಅಂದ್ರೆ ದಿಶಾ. ಆ ಸ್ತೋತ್ರಕ್ಕೆ ಯಾವ್ದು ಅಧಿಭೂತ ಅಂತಂದ್ರೆ ವಿಷಯ ಯಾವ್ದಪ್ಪ ಅಂತ ಹೇಳಿದ್ರ ಆ ರೂಪ. ಇನ್ನೇನಪ್ಪಾ ಅಂತ ಕೇಳಿದ್ರ ಆ ಗ್ರಾಣ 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 ಇದಕ್ ಅಧಿದೇವತೆ ಯಾರಪ್ಪ ಅಂತ ಕೇಳಿದ್ರ ಆ ಅಶ್ವಿನಿ ಕುಮಾರ್. ಇದಕ್ಕ ವಿಷಯ ಯಾವ್ದಪ್ಪ ಅಂತ ಕೇಳಿದ್ರ ಆ ಗಂಧ.
ಗಂಧ.
ಇನ್ನ ಗಂಧ. ಇನ್ನ ಜೀವ, ಇದಕ್ಕ ಅಧಿದೇವತೆ ಯಾರಪ್ಪ ಅಂತ ಕೇಳಿದ್ರ ವರುಣ. ಇದಕ್ಕೆ ವಿಷಯ ಯಾವ್ದಪ್ಪ ಅಂತಂದ್ರ ಆ ಅರ್ಥ.
ರಸ.
ಇವು ಏನಪ್ಪಾ ಅಂತಂದ್ರ ಆ ಜ್ಞಾನೇಂದ್ರಿಯಗಳ ದೇವತೆ ಮತ್ತು ಇವುಗಳ ವಿಷಯ. ಇನ್ನು ಏನಪ್ಪಾ ಅಂತ ಕೇಳಿದ್ರ ಕರ್ಮೇಂದ್ರಿಯಗಳ. ಇವು ಕರ್ಮೇಂದ್ರಿಯಗಳು ಯಾವಪ್ಪ ಅಂದ್ರ ವಾಕ್, ಪಾಣಿ, ಪಾದ, ಉಪಸ್ಥ, ಗುದ. ಇವು ಅಂತಂದ್ರ ಇದಕ್ಕೆ ಅಧಿದೇವತೆ ಯಾರಪ್ಪ ಅಂತ ಕೇಳಿದ್ರ ಹ್ಮ್ ಆ
ಅಗ್ನಿ.
ಅಗ್ನಿ ಅಗ್ನಿ ಆ ದೇವತೆ ಹಾಕಂದ್ರ ಇದ್ರದು ಆ ವಿಷಯ ಯಾವ್ದಪ್ಪ ಅಂತಂದ್ರ ವಚನ, ಅಂದ್ರ ಮಾತನಾಡು. ಇನ್ನೇನಪ್ಪ ವಾಕ್, ಪಾಣಿ, ಆ ಕೈ, ಇದರ ಅಧಿದೇವತೆ ಯಾರಪ್ಪ ಅಂತಂದ್ರ ಇಂದ್ರ. ಇದ್ರ ವಿಷಯ ಯಾವ್ದಪ್ಪ ಅಂತಂದ್ರ ಕೊಡುದು ತಗೋದು.
ಪಾದ ಪಾದ ಇದ್ರ ವಿಷಯ, ಇದ್ರದ ಅಧಿದೇವತೆ ಯಾವ್ದು ಅಂತಂದ್ರ ವಾಮನ. ಇದಕ್ ವಿಷಯ ಯಾವ್ದಪ್ಪಾ ಅಂತಂದ್ರ ಗಮನಾಗಮನ ಮಾಡುದು, ಹೋಗುದು ಬರುದು. ಇನ್ನ ಪಾಣಿಪಾದ ಉಪಸ್ಥ. ಇನ್ನ ಏನಪ್ಪಾ ಅಂದ್ರ ಉಪಸ್ಥ. ಇದ್ರಕ್ಕ ಆ ಅಧಿದೇವತೆ ಯಾರಪ್ಪಾ ಅಂತಂದ್ರ ಪ್ರಜಾಪತಿ ರೀ. ಇದ್ರ ವಿಷಯ ಯಾವ್ದಪ್ಪಾ ಅಂತಂದ್ರ ಮೂ- ಆ, ಮೂತ್ರ ವಿಸರ್ಜನೆ, ಆ,
ರತಿಭೋಗ.
ಭೋಗ ಇದ್ರ ವಿಷಯ ಆಗ್ತದ್ರಿ. ಇನ್ನ ಉಪಸ್ಥ ಗುದ ರೀ, ಗುದ ಇದ್ರದ್ದು ಅಧಿದೇವತೆ ಯಾರಪ್ಪಾ ಅಂತಂದ್ರ ಯಮ ರೀ. ಇದ್ರ ವಿಷಯ ಯಾವ್ದಪ್ಪಾ ಅಂತಂದ್ರ ಮಲವನ್ನ ತ್ಯಾಗ ಮಾಡೋದು. ಇವು ಇಷ್ಟ ಏನ್ರಪ್ಪಾ ಅಂತ ಇಂದ್ರಿಯಗಳ ದೇವತೆ ಮತ್ತ ಇದ್ರ ವಿಷಯಗಳಾತ್ರಿ. ಇನ್ನ ಆ ಇವು ಯಾವ್ರೇ?
ಅಂತಃಕರಣ ಚತುಷ್ಟಯ.
ಅಂತಃಕರಣ ಚ ಅಂತಃಕರಣ ಮನ, ಬುದ್ಧಿ, ಚಿತ್ತ, ಅಹಂಕಾರ ಇವು ನಾಲ್ಕ್ರಿ. ಇವು ಮನ ಇದ್ರದ ಅಧಿದೇವತೆ ಯಾರಪ್ಪ ಅಂತಂದ್ರೆ ಚಂದ್ರ. ಇದರದ ವಿಷಯ ಯಾವ್ದಪ್ಪ ಅಂದ್ರ ಸಂಕಲ್ಪ ವಿಕಲ್ಪವನ್ನ ಮಾಡುದು. ಇನ್ನು ಮನ ಬುದ್ಧಿ, ಬುದ್ಧಿ ಇದ್ರ ಇವು ಅಧಿದೇವತೆ ಯಾರಪ್ಪ ಅಂತಂದ್ರ ಬ್ರಹ್ಮ ರೀ. ಈ ಬುದ್ಧಿದ ಏನಪ್ಪಾ ವಿಷಯ ಅಂತಂದ್ರ ನಿಶ್ಚಯ ಮಾಡುದ್ರಿಪ್ಪ. ಇನ್ನ ಬುದ್ ಮನ, ಬುದ್ಧಿ, ಚಿತ್ ಚಿತ್ತ ಇದ್ರ ಅಧಿದೇವತೆ ಯಾರಪ್ಪ ಅಂತಂದ್ರ ಆ ಓ, ವಾಸುದೇವ ವಾಸುದೇವ ಈ ವಾಸುದೇವ ಚಿತ್ತ ಅಧಿದೇವತೆ ವಾಸುದೇವ.
ವಾಸುದೇವ.
ಇದ್ರ ವಿಷಯ ಯಾವ್ದಪ್ಪ ಅಂತಂದ್ರ ಆ
ಚಿಂತನೆ ಮಾಡುದು.
ಚಿಂತನ ಮೊಳ ಸಂಸ್ಕಾರ ಚಿಂತನೆ ಮಾಡುದು. ಇನ್ನ ಮನ, ಬುದ್ಧಿ, ಚಿತ್ತ, ಅಹಂಕಾರ, ಕೊನೆಯದಾಗಿರ್ತಕ್ಕಂಥ ಅಹಂಕಾರ. ಇದ್ರ ಅಧಿದೇವತೆ ಯಾರಪ್ಪ ಅಂತಂದ್ರ ರುದ್ರ. ಹ್ಮ್ ಇದು ಇದ್ರ ವಿಷಯ ಯಾವ್ದಪ್ಪ ಅಂತಂದ್ರ ಆ ಅಹಂ ಅಹಂ ಅಂತಕ್ಕಂಥದ್ದು ಇದ್ರ ವಿಷಯ. ಎಲ್ಲ ಆ ಜ್ಞಾನೇಂದ್ರಿಯಗಳು, ಕರ್ಮೇಂದ್ರಿಯಗಳು, ಈ ಅಂತಃಕರಣ ನಾಲ್ಕು, ಇವು ಆಧ್ಯಾತ್ಮಗಳು, ಇದ್ರ ಅಧಿದೇವತೆಗಳು ಇವು ಹದ್ನಾಲ್ಕರಿಪ್ಪ. ಇವ್ರು ಅಧಿದೇವತೆಗಳು ನಾಲ್ಕ, ಮುಂದೆ ಇದ್ರ ವಿಷಯ ಕೂಡ ಹದ್ನಾಲ್ಕ. ಎಲ್ಲ ಕೂಡಿ ಏನಪ್ಪಾ ಅಂತಂದ್ರ ಇವು ನಲವತ್ತೆರಡು ಆಗ್ತವೆ. ಈ ನಲವತ್ತೆರಡು ತತ್ವಗಳಿಂದ ಎಲ್ಲಿ ವ್ಯವಹಾರ ನಡೀತೈತಿಲ್ಲ ಅದಕ್ಕ ಜಾಗರಣ ಜಾಗರಣ ಅಂತ ಹೇಳಿ ಹೇಳ್ಕೊಂಡು ಬರ್ತಾರಪ್ಪ. ಈ ನಲವತ್ತೆರಡಕ್ಕೂ ಏನಪ್ಪಾ ಅಂತಂದ್ರ ಇಲ್ಲಿ ಆ, ಇವನ ಅರಿತಕ್ಕಂತ ಆತ್ಮ ಇವ್ದ್ರಿಂದ ಇವ್- ಇವ್ದ್ರಿಂದ ಏನಾಕನ್ರಿ ಹೊರತಾಗೆ ಇರ್ತಾನ ಅವ, ಇವ್ದ್ರ ಇವ್ರಿಂದ ಬ್ಯಾರೇನ ಇರ್ತಾನ. ಅದಕ್ಕೆ ಹೇಳ್ತಾರಲ್ಲ, ಹ್ಮ್.
ಹ್ಮ್ ಏನಪ್ಪಾ ಅಂತಂದ್ರ ಮೂರ ಅವಸ್ಥೆಗಳೊಂದರೊಳಗೊಂದಿಲ್ಲ ಮೂರ ಅವಸ್ಥೆಯ ನರಿಯುತ್ತ ಬೇರೆ ಸಾಕ್ಷಿಕನಾಗಿರ್ದು ನೀ ಸಂಸ್ಕೃತಿ ದೂರಿಗೀಡಾಗಿ ಬಳಲು. ಅಂದ್ರ ಮೂರು ಅವಸ್ಥೆಯನ್ನು ಅರಿತಕ್ಕಂತ ಇವ ಮೂರು ಅವಸ್ಥೆಗಳನ್ನ ಬಿಟ್ಟಿರ್ತಾನ. ಅಂತ ಆತ್ಮನಾಗಿರ್ತಕ್ಕಂತ ಇವ ಏನಪ್ಪಾ ಅಂತಿದ್ರೆ ಇವೆಲ್ಲವನ್ನು ಇದಿರಿಟ್ಟ ಅರಿಯವನಾಗ್ತಾನ, ಇದ್ರ ಹೊರತಾಗಿರ್ತಾನ ಅನ್ನೋ ಮಾತನ್ನ ಇಲ್ಲಿ ಇಲ್ಲಿಯ ಪರ್ಯಂತರವಾಗಿ ಪೂಜ್ಯರು ನಮಗ ಹೇಳ್ಕೊಂಡು ಬಂದ್ರು. ಇನ್ನ ಸುಸುಪ್ತಿ ಏನಪ್ಪಾ ಅಂತಿದ್ರ ಹ್ಮ್ ಆ ಸುಸುಪ್ತಿ ಅಂತಕ್ಕಂತದನ್ನು ಕೂಡ ಏನಪ್ಪಾ ಅಂತಂದ್ರೆ ಇಲ್ಲಿ ಆ ಜೀವನ ಆಗಿರ್ತಕ್ಕಂಥ ಅರಿತನ. ಅಂತ ಸುಸುಪ್ತಿ ಆ ನಮ್ಮ ಆ ಸುಸುಪ್ತಿಯನ್ನ ಎಲ್ಲಿಪ್ಪ ಅಂತ ಕೇಳಿದ್ರ ಸುಸುಪ್ತಿ ಇರ್ತಕ್ಕಂಥ ಜೀವ ಆ ತೈಜಸ, ಈ ತೈಜಸ ಅಂತಕ್ಕಂಥ ಜೀವ ಆ ಅದು ನನ್ನ ಸುಸುಪ್ತಿಯನ್ನ ಆ ಅರಿತಾನ. ಆ ಸುಸುಪ್ತಿ ಎಲ್ಲಿಪ್ಪ ಅಂತ ಕೇಳಿದ್ರೆ ದೇಹದ ಕಂಠಸ್ಥಾನದಲ್ಲಿ ಆ ಹಿತ ಅಂತಕ್ಕಂತ ಒಂದು ನಾಡಿ, ಆ ನಾಡಿ ಏನಪ್ಪಾ ಎಷ್ಟ್ ಇರ್ತೈತಿರಪ್ಪ ಅಂತ ಕೇಳಿದ್ರ ಒಂದು ಕೂದಲವನ್ನ ನೂರು ಭಾಗ ಮಾಡ್ಬೇಕಂತ. ಅಂತ ಸೂಕ್ಷ್ಮವಾಗಿರ್ತಕ್ಕಂತ ಹಿತನಾಮಕ ನಾಡಿಯಲ್ಲಿ ಈ ಆ ಕನಸ ಅಂದ್ರ ಸುಸುಪ್ತಿ ನಮಗ ಗೋಚರ ಆಗ್ತದ ಅಂತ ಹೇಳಿ ಹೇಳ್ಕೊಂಡು ಬರ್ತಾರ. ಅಂತ ಸುಸುಪ್ತಿನೂ ಅಂತ ಅತಿ ಸೂಕ್ಷ್ಮವಾಗಿರ್ತಕ್ಕಂಥ ನಾಡಿಯನ್ನು ಕೂಡ ಏನಪ್ಪಾ ಅಂತಂದ್ರೆ ಇಲ್ಲಿ ಆ ನಾನು ಅಂತಂದ್ರ ಆತ್ಮ ಸ್ವರೂಪನಾಗಿರ್ತಕ್ಕಂಥ ಚೇತನ ಸ್ವರೂಪನಾಗಿರ್ತಕ್ಕಂಥ ನಾನು ಅರಿಯೋನದ್ದೇನೆ ಅಂತ ಹೇಳಿ ತಿಳ್ಕೊಂಡ ಇಲ್ಲಿ ಪೂಜ್ಯರು ಹೇಳ್ಕೊಂಡು ಬಂದ್ರು. ಅದೇ ರೀತಿಯಾಗಿ ಸುಸುಪ್ತಿ ಅವಸ್ಥೆನೂ ಕೂಡ ಏನಪ್ಪಾ ಅಂತೀರ ಅಲ್ಲಿ ಇಂದ್ರಿಯಗಳು ಇರುವುದಿಲ್ಲ, ಈ ನಲವತ್ತೆರಡು ತತ್ವ ಇರುವುದಿಲ್ಲ, ಸೂಕ್ಷ್ಮ ಅಂತಕ್ಕಂಥ ಹದಿನೇಳು ತತ್ವ ಉತ್ಪತ್ತಿ ಆಗಿರ್ತಕ್ಕಂಥ ಸೂಕ್ಷ್ಮ ದೇಹನೂ ಇರುವುದಿಲ್ಲ. ಎಲ್ಲವೂ ಏನಪ್ಪಾ ಅಂತೀರ ಆ ಅಜ್ಞಾನದೊಳಗ ಲೀನಾಗಿ ಅವೆಲ್ಲ ಏನಪ್ಪಾ ಅಂತೀರ ಲೀನ ಆಗಿರ್ತಾವ. ಆ ಇಲ್ಲ ಆ ಲೀನ ಆದದ್ದನ್ನು ಕೂಡ ಏನಪ್ಪಾ ಅಂತಂದ್ರ ಇಲ್ಲಿ ಚೇತನ ಸ್ವರೂಪನಾಗಿರ್ತಕ್ಕಂಥ ಆತ್ಮ ಅರಿಯೋನಾಗಿರ್ತಾನ. ಈ ಮೂರೂ ಅವಸ್ಥೆಗಳನ್ನ ತಿಳಿತಕ್ಕಂಥವ್ ನಾನು ಆ ನಾ ಬ್ಯಾರೆನೇ ಇರ್ತೀನಿ. ಘಟ್ಟದೃಷ್ಟ ಘಟ್ಟದ ಭಿನ್ನ ಅಂದಂಗ ಎಲ್ಲವನ್ನು ಎದುರಿಟ್ಟು ನೋಡುವಂತವನು ನಾನಿದ್ದೀನಿ ಅಂತ ಚೇತನ ಸ್ವರೂಪವನ್ನ ಆ ನಾನೇ ಇದ್ದೀನಿ ಅಂತಕ್ಕಂಥ ತಿಳಿದುಕೊಂಡು ನಾವು ಆ ಇಲ್ಲಿ ಆ ಒಂದ ಇದನ್ನು ಆ ಸತ್ಸಂಗವನ್ನು ಮಾಡಾಕತ್ತೀವಿ. ಆ ಸತ್ಸಂಗದೊಳಗ.
ಅವಸ್ಥೆಗಳು ಅಲ್ಲಿ ಸುಷುಪ್ತಾವಸ್ಥೆಗಳಲ್ಲಿ ಹೃದಯ ಸ್ಥಾನದಲ್ಲಿದ್ದು ತಮೋಗುಣವುಳ್ಳವನಾಗಿ ಮೌಢ್ಯ ವೃತ್ತಿಯಿಂದ ಮಕಾರ ಅಕ್ಷರದಿಂದ ಈ ಅವಸ್ಥೆ ಹೃದಯ ಕಮಲದ ಬೀಜಕೋಶದಲ್ಲಿ ತೋರಿ ಗಮನಾಗಮನಗಳೇನೂ ಇಲ್ಲದೆ ಈಶ್ವರನಲ್ಲಿ ಅಡಗಿ ಮಾಯಾವೃತ್ತಿಯಲ್ಲಿ ತೋರುವ ಆನಂದವನ್ನು ಅದೇ ಮಾಯಾವೃತ್ತಿಯಿಂದ ಅನುಭವಿಸುವುದೇನಿದೆ ಇದಕ್ಕೆ ಸುಷುಪ್ತಾವಸ್ಥೆ ಅಂತ ಹೇಳ್ಕೊತ ಬಂದಾರ. ಯಾಕಂದ್ರೆ ಜಾಗ್ರ ಸ್ವಪ್ನ ಸುಷುಪ್ತಿಗಳು ಹೇಗ ಆಗ್ತಾವ ಅನ್ನೋದನ್ನ ಇಲ್ಲಿವರೆಗೂ ಯಾರು ತಿಳಿಸಿದ್ರು, ಅದನ್ನ ತಾವು ತಿಳಿಸ್ಕೊತ ಬಂದಿರಿ. ಇನ್ನು ತ್ರಿಕೂಟಿಗಳ ಬಗ್ಗೆ ವಿಷಯ ಚರ್ಚೆ ಮಾಡ್ರಿ. ತ್ರಿಕೂಟಿಗಳಂದ್ರೆ ಯಾವುವು ಅಂತ ಹೇಳ್ಕೊತ ಬಂದಿರಿ. ಅಲ್ಲಿ ಜ್ಞಾನೇಂದ್ರಿ, ಕರ್ಮೇಂದ್ರಿ ಮತ್ತು ಅಂತಃಕರಣಗಳು ಅಂತ ಹೇಳ್ಕೊತ ಬಂದಿರಿ. ಅಲ್ಲಿ ಜ್ಞಾನೇಂದ್ರಿಯಗಳು ಯಾವುವು ಅಂದ್ರ ಶ್ರೋತ್ರ, ತ್ವಚ, ಚಕ್ಷು, ಜೀವ, ಗ್ರಹಣ ಅಂತ ಹೇಳ್ಕೊತ ಬಂದ್ರಿ. ಇವತ್ತಕ್ಕ ವಿಷಯ ಏನು, ಇದ್ರ ದೇವತೆ ಏನು ಅನ್ನೋದನ್ನ ಹೇಳ್ಕೊತ ಬಂದ್ರಿ. ಜ್ಞಾನೇಂದ್ರಿಯಗಳಲ್ಲಿ ಶ್ರೋತೃ ಜ್ಞಾನೇಂದ್ರಿಯ, ವಿಷಯ
ನೀರಕ್ಕೆ
ಶಬ್ದ, ಅದರ ದೇವತೆ ಬಾಲಕರು ಅಂತ ಹೇಳ್ಕೊತ ಬಂದ್ರಿ. ತ್ವಚ ಇದು ಸ್ಪರ್ಶ ವಿಷಯ, ವಾಯು ಇದರ ದೇವತೆ ಇದು ಹೇಳ್ಕೊತ ಬಂದ್ರಿ. ಚಕ್ಷು ಇದು ಜ್ಞಾನೇಂದ್ರಿಯ ಚಕ್ಷು, ಇದು ವಿಷಯ ರೂಪ, ಇದರ ಅಧಿದೇವತೆ ಸೂರ್ಯನ ದಾನ. ಶಿವ ಇದಕ್ಕ ವಿಷಯ ರಸ ಅದ, ಇದಕ್ಕೆ ಅಧಿದೇವತೆ ವರುಣದಾನ. ಪ್ರಾಣ ಇದಕ್ಕೆ ಗಂಧ ವಿಷಯದ, ಇದಕ್ಕೆ ಅಶ್ವಿನಿ ಕುಮಾರ್ ಅದಾರ ಅಂತ ಹೇಳ್ಕೊತ ಬಂದ್ರಿ. ಇದು ಜ್ಞಾನೇಂದ್ರಿಯಗಳು.
ಸಿವಿಲ್ ಆಸ್ಪತ್ರೆ ದಾಟಿ ಹೋಗ್ಬೇಕತ್.
ಇನ್ನು ಕರ್ಮೇಂದ್ರಿಯಗಳಿಂದ ಹೇಳ್ತೀರಿ, ವಾಕ, ಪಾಣಿ, ಪಾದ, ಗುಹ್ಯ, ಗುದ ಅಂತ.
ಸಿವಿಲ್ ಸಿವಿಲ್ ಇವಾಗ ಕೇಳಿ.
ವಾಕ ಇದು ಕರ್ಮೇಂದ್ರಿಯ, ಇದು ಅಧ್ಯಾತ್ಮ. ಅಧಿಭೂತ ವಿಷಯ ಏನು ಕ್ರಿಯ, ಅದಕ್ಕೆ ಕೊಡೋದು ತಗೊಳ್ಳೋದು ಇದಕ್ಕೆ ಇದಕ್ಕೆ ದೇವತೆ ಯಾರಂದ್ರೆ ಇಂದ್ರದಾನ. ಪಾದ ಇದು ಗಮನಾಗಮನ ಮಾಡ್ತದೆ, ಇದಕ್ಕೆ ದೇವತೆ ಯಾರು ಇಂದ್ರದಾನ. ಗುಹ್ಯ ಇದು ಆನಂದ ಭೋಗವನ್ನು ಮಾಡ್ತದ, ಇದಕ್ಕೆ ದೇವತೆ ಯಾರಂದ್ರೆ ಪ್ರಜಾಪತಿ ಅದಾನ. ಗುದಕ್ಕ ಏನ್ ಮಾಡ್ತದ, ವಿಸರ್ಗ ಮಾಡ್ತದ, ಇದರ ದೇವತೆ ಯಾರಂದ್ರೆ ಯಮ ಅಂತ ಹೇಳ್ಕೊತ ಬಂದ್ರಿ. ಇಲ್ಲಿ ಅಂತಃಕರಣಗಳು ಅಂತ ಇವು ನಾಲ್ಕು ಹೇಳ್ಕೊತ ಬಂದ್ರಿ. ಇದ್ರಾಗ ಇನ್ನೊಂದ್ ಯಾಕೆ ಹೇಳುವಲ್ರಿ ಅಂತ ಶಂಕರಣ್ಣ ಗುರುಗಳು ಪ್ರಶ್ನೆ ಮಾಡ್ಯಾರ. ಇಲ್ಲಿ ಜ್ಞಾತೃ, ಮನ, ಬುದ್ಧಿ, ಚಿತ್ತು, ಅಹಂಕಾರ ಅಂತ ಐದು ಬರ್ತಾವು. ಜ್ಞಾತೃ ಅಂದ್ರ ಏನು ಅಂತಂದ್ರ ಜೀವ ಅಂತ ಹೇಳ್ಕೊತ ಬಂದ್ರ ಅವ್ರು ಶರಣರು. ಅದಕ್ಕೆ ನಾವು ಅದಕ್ಕೂ ಅಂತಃಕರಣನು ಅನ್ಕೋತ ಬಂದಾರ, ಜ್ಞಾತೃನು ಅನ್ಕೋತ ಬಂದಾರ. ಇಲ್ಲಿ ಜ್ಞಾತೃಕ ಅಧಿದೇವತೆ ಅಧ್ಯಾತ್ಮ ಅಧಿಭೂತ ಅಂತ ಹೇಳಿದಾಗ ಜ್ಞಾತೃ ಅಧ್ಯಾತ್ಮ ಆಗ್ತದ. ಇದಕ್ಕ ಅಧಿಭೂತ ಏನು ವಿಷಯ ಅಂದ್ರೆ ಏನದ, ಇದ್ರ ಸ್ಮರಣೆ ಅದ. ಇದಕ್ಕ ದೇವತೆ ಯಾರದಾರ ಅಂದ್ರೆ ವಿಷ್ಣು ಅದಾನ. ಇಲ್ಲಿ ಮನಸ್ಸಿನ ಕೆಲಸ ಏನಂದ್ರ ವಿಷಯ ಸಂಕಲ್ಪ ವಿಕಲ್ಪ ಮಾಡೋದು, ಅದರ ದೇವತೆ ಯಾರಂದ್ರೆ ಚಂದ್ರಮ ಅದಾನ.
ಏನು ಎರಡು ಎರಡು.
ಬುದ್ಧಿಯ ಕೆಲಸ ಏನಂದ್ರೆ ನಿಶ್ಚಯ ಮಾಡೋದು, ಇದರ ದೇವತೆ ವಾಮನ ಅಥವಾ ನಾರಾಯಣ ಅಂತ ಹೇಳ್ಕೊತ ಬಂದಾರ.
ಎಲ್ಲಿ ಹೋಗ್ಬೇಕು ಜಲ್ದಿ ಅಂದ್ರೆ ಒಂಬತ್ತಕ್ಕೆ ಅಂದ್ರೆ ಹನ್ನೊಂದು ಹನ್ನೊಂದು ಹನ್ನೆರಡು ಅಲ್ಲಿ ಮುಖ ತೋರ್ಸೋದ.
ಚಿತ್ತಿನ ದೇವತೆ ಯಾರು, ಚಿತ್ತಿನ ಕೆಲಸ ಏನಂದ್ರೆ ಚಿಂತನೆ ಅಂತ ಹೇಳ್ಕೊತ ಬಂದಾರ. ಅದರ ದೇವತೆ ಯಾರಂದ್ರ ನಾರಾಯಣ ಹೇಳ್ಕೊತ ಬಂದ್ರಿ.
ಹನ್ನೊಂದು ಆಗೈತೆ, ಹಿಂದೆ ಬರುತ್ತೆ.
ಮತ್ತ ಅಹಂಕಾರ ಇದರ ಕೆಲಸ ಏನಂದ್ರ ಅಭಿಮಾನ ಇದರ ವಿಷಯ, ಇದಕ್ಕ ರುದ್ರ ಅಧಿದೇವತೆ ಅದಾನ ಅಂತ ಇವು ತ್ರಿಕೂಟಿಗಳನ್ನು ಮತ್ತು ಈ ಯಾವ ಜಾಗ್ರ ಸ್ವಪ್ನ ಸುಷುಪ್ತಿ ಮೂರನ್ನು ಇವೆಲ್ಲ ವಿಷಯಗಳನ್ನು ಒಳಗೊಂಡು ಇವೆಲ್ಲ ವಿಷಯಗಳನ್ನು ಹೇಳ್ಕೊತ ಬಂದ್ರಿ. ಇವೆಲ್ಲ ವಿಷಯಗಳನ್ನು ಅರಿಯುವವನು ಮಾತ್ರ ತಾನು ಇದ್ದಾನ. ಎಲ್ಲಾ ತತ್ವಗಳು ಪಂಚಭೂತಗಳ ಕಾರ್ಯಗಳು ಇರುವುದರಿಂದ ಜಡ ಆಗ್ಯಾವು ಮತ್ತು ವಿಕಾರ ಆಗ್ಯಾವು, ಅಸತ್ಯ ಇರುವು. ಆದರೆ ನೀನು ಸ್ವಂತ ಅವುಗಳನ್ನು ತಿಳಿಯುವ ದ್ರಷ್ಟ ಇರುವಿ. ನಿರ್ವಿಕಾರ ಅಸಂಗ ಆತ್ಮ ನಿರ್ವಿ ಆತ್ಮತತ್ವಗಳ ಸಮುದಾಯ ರೂಪವಾಗಿರುವ ಸ್ಥೂಲದೇವೇ ನೀನಲ್ಲ, ಪಂಚಭೂತಗಳಿಂದ ಆದದ್ದು, ಅದಕ್ಕಾಗಿ ನಿನ್ನವೂ ಅಲ್ಲ. ಹೀಗೆ ತಿಳಿದಾಗ ಅವುಗಳಲ್ಲಿರುವ ಅಂತ ಮಮತಾ ರೂಪ ಅಧ್ಯಾಸವನ್ನು ಬಿಟ್ಟು ಆತ್ಮತತ್ವದಲ್ಲಿ ಯಾವುದಾದರೂ ಒಂದು ತತ್ವ ನೀನಾಗಿರುವೆಯೋ ವಿಚಾರ ಮಾಡಿ. ಒಂದು ತತ್ವ ನಿನ್ನದಿದೆ, ನಿನಗೂ ಮತ್ತು ಆ ತತ್ವಗಳಿಗೂ ಸಂಬಂಧ ಏನಾದರೂ ಇದೆ ಎಂಬುದನ್ನು ವಿಚಾರ ಮಾಡಿ ನೋಡಲಾಗಿ ದೇಹವೇ ನೀನಲ್ಲ, ಪಂಚಭೂತಗಳದ್ದಾಗಿರುವುದರಿಂದ ನಿನ್ನದು ಅಲ್ಲ ಎಂಬುದು ಈ ತಿಳಿದಾಗ ಮಾತ್ರ ಈ ದೇಹದ ಮೇಲಿನ ಮೋಹ ಹೋಗ್ತದ. ಇವೆಲ್ಲ ವಿಷಯಗಳನ್ನು ತಿಳಿಸಿದಂತ ಶಂಕರಣ್ಣ ಗುರುಗಳ ಪಾದಕ್ಕೆ ಶರಣ ಶರಣ ಹೇಳ್ತಾ ಇಲ್ಲಿವರೆಗೆ ಮಾತನಾಡಲು ಅವಕಾಶ ಕೊಟ್ಟಂತ ಸಕಲ ಶರಣರ.